ಈಗ ಆಡುವಂತ ಟ್ರ್ಯಾಕ್ಟರ್ ಬುಡ್ಡೆ ಸಾಬ್ ಗೊಟ್ಯಾಳ್ ಮತ್ತು ಗೌಡ್ರ ಮರಿಗುಳಿ ನಡುವೆ ಅದ್ಭುತವಾದ ಜಿದ್ದಾಜಿದ್ದಿ ಸ್ಪರ್ಧೆ ನಡೀತಾ ಇದೆ. ಮೊದಲನೇ ರೌಂಡಿನಲ್ಲಿ ಗೌಡ್ರ ಮರಿಗುಳಿಯವರು ಮೊದಲನೇ ಮೊದಲನೇ ಸುತ್ತಿನಲ್ಲಿ ಗೌಡ್ರ ಮರಿಗುಳಿಯವರು ದಂಡಿಯನ್ನ ಮುಟ್ಟಿದ್ದಾರೆ, ಜಯನ್ನ ಗಳಿಸಿದ್ದಾರೆ. ಈಗ ಎರಡನೇ ರೌಂಡಿನಲ್ಲಿ ಮತ್ತು ಬುಡ್ಡೆ ಸಾಬ್ ಗೊಟ್ಯಾಳ್ ಮತ್ತು ಗೌಡ್ರ ಮರಿಗುಳಿ. ಹಾಗೆ ಇದಾದ ನಂತರ ಬುಡ್ಡೆ ಸಾಬ್ ಗೊಟ್ಯಾಳ್ ಮತ್ತು ಗೌಡ್ರ ಮರಿಗುಳಿ ನಂತರ ಅರ್ಜುನ್ಗೆ ಕೋಬೋಟ, ಇಬ್ಬರಿಗೆ ಮರಿ ಸುನಾಮಿ. ವಾರ ವಾ. ಮುಂದಿನ ತಯಾರಿ ಬುಡ್ಡೆ ಸಾಬ್ ಗೊಟ್ಯಾಳ್ ಮತ್ತು ಗೌಡ್ರ ಮರಿಗುಳಿ ನಂತರ ಈಗ ಮೊದಲನೇ ರೌಂಡಿನಲ್ಲಿ ಗೌಡ್ರ ಮರಿಗುಳಿಯವರು. ದಯವಿಟ್ಟು ಒಬ್ಬರೇ ಡ್ರೈವರ್ ಇರ್ಬೇಕಂತ ಹೇಳಿ ನಿರ್ಣಯ ಆಗೈತಿ. ಒಂದ್ ಗಾಡಿ ಆಟ ಮುಗಿತನ ಒಬ್ಬರೇ ಡ್ರೈವರ್ ರೀ, ಮತ್ತೊಬ್ರು ಏರಕತ್ತಿದ್ರಿ. ದಯವಿಟ್ಟು ಸ್ಪರ್ಧೆ ಮುಗಿಯುವವರೆಗೂ ಕೂಡ ಪ್ರಥಮದೊಳಗೆ ಯಾರು ಡ್ರೈವರ್ ಆಗಿರ್ತೀರಿ ಅದೇ ಅದೇ ಸ್ಪರ್ಧೆ ಮುಗಿಯುವವರೆಗೂ ಅವರೇ ಇರ್ಬೇಕಲ್ರಿ. ಹಾ, ಮತ್ತೊಬ್ರು ಡ್ರೈವರ್ ಬರಂಗಿಲ್ಲ. ಸ್ವಲ್ಪ ಸಮ ತಗೋರಿ. ಸಮ ತಗೊಂಡ ಬಳಕ ಸಂತೋಣ ನಿಗಡಿ ಅವರು, ಸಮ ತಗೊಂಡು ಸಂತೋಣ ನಿಗಡಿ ಅವರು ಕ್ಲೂ ಕೊಟ್ಟ ಬಳಕ ಒನ್ ಟೂ ತ್ರೀ ರೈಟ್. ಗೌಡ್ರ ಮರಿಗೂಳಿ ಬುಡ್ಡೆ ಸಾಬ್, ವಾರೇವ ಬುಡ್ಡೆ ಸಾಬ್, ಬುಡ್ಡೆ ಸಾಬ್ ಗೋಟ್ಯಾಳ್ ಮತ್ತು ಗೌಡ್ರ ಮರಿಗುಳಿಯ ನಡುವೆ ಉತ್ತಮವಾದ ಅದ್ಭುತವಾದ ವಾರೇವ ಗೌಡ್ರ ಸರ್ಕಾರ, ಗೌಡ್ರ ಸರ್ಕಾರ ಬುಡ್ಡೆ ಸಾಬ್ ಗೊಟ್ಯಾಳ್ ಅವರ ಕೈ ಚಳಕ. ಬುಡ್ಡೆ ಸಾಬ್ ಗೊಟ್ಯಾಳ್ ಮತ್ತು ಗೌಡ್ರ ಮರಿಗುಳಿಯ ನಡುವೆ ಆಹಾ ಹಡೆ ಬುಡ್ಡೆ ಹಡೆ ಹಡೆ ಹಡೆ. ಗೌಡ್ರ ಮರಿಗುಳಿ ಡ್ರೈವರ್ ಮಾಮ ಅದ್ಭುತವಾಗಿರ್ತಕ್ಕಂತ ಸಾಹಸ ಕಿಳಿತಾ ಇದ್ದಾರೆ. ಬುಡ್ಡೆ ಸಾಬ್ ಗೊಟ್ಯಾಳ್ ಮತ್ತು ಗೌಡ್ರ ಮರಿಗುಳಿಯ ನಡುವೆ. ಹೌದು, ಮಾಮ ಬೋರ್ನೆಟ್ ಮೇಲೆ ಬೋರ್ನೆಟ್ ಮೇಲೆ ನಿಂತು ಅದ್ಭುತವಾದ ಸಾಹಸ ಗೌಡ್ರ ಮರಿಗುಳಿ ಮತ್ತು ಬುಡ್ಡೆ ಸಾಬ್ ಗೊಟ್ಯಾಳ್ ಅವರ ನಡುವೆ. ಹೌದು, ಹಾಡಿ ಬುಡ್ಡೆ ಹಾಡಿ ಹಾಡ. ವಾರೆ ವಾ ವಾ ವಾ. ಗೌಡ್ರ ಮರಿಗುಳಿ ಮತ್ತು ಬುಡ್ಡೆ ಸಾಬ್ ಗೊಟ್ಯಾಳ್ ಅವರ ನಡುವೆ ಅದ್ಭುತವಾಗಿರ್ತಕ್ಕಂಥ ಹಣಾಹಣಿ, ಜಿದ್ದಾಜಿದ್ದಿನ ಸ್ಪರ್ಧೆ. ಬಾಜುಗಡೆ ಇರ್ತಕ್ಕಂಥವ್ರು ಸ್ವಲ್ಪ ದೂರ ಇರಬೇಕು, ಯಾಕಂದ್ರೆ ಗೌಡ್ರ ಮರಿಗುಳಿ ಮೇಲೆ ಹಾಕಿರ್ತಕ್ಕಂಥ ವೇಟಿನ ಹಾರಿ ಬಹಳ ದೊಡ್ಡದೈತಿ ಸೈಡಿಗೆ. ಬುಡ್ಡೆ ಸಾಬ್ ಗೊಟ್ಯಾಳ್ ಮತ್ತು ಗೌಡ್ರ ಮರಿಗುಳಿಯ ನಡುವೆ ಅದ್ಭುತವಾಗಿರ್ತಕ್ಕಂಥ ರೋಮಾಂಚನಕಾರಿಯಾಗಿರ್ತಕ್ಕಂಥ ಸ್ಪರ್ಧೆ ನಡೀತಾ ಇದೆ. ಹಾಡಿದ ಬುಡ್ಡೆ ಸಾಬ್ ಗೊಟ್ಯಾಳ್ ಮತ್ತು ಗೌಡ್ರ ಮರಿಗುಳಿಯರ ನಡುವೆ ಬಹಳ ಹಣಾಹಣಿಯಾಗಿರ್ತಕ್ಕಂಥ ಜಿದ್ದಾಜಿದ್ದಿನ ಸ್ಪರ್ಧೆ. ಗೌಡ್ರ ಮರಿಗುಳಿ ಮತ್ತು ಬುಡ್ಡೆ ಸಾಬ್.
ಬುಡ್ಡೆ ಸಾಬ್ ಗೋಟ್ಯಾಳ್ ಮತ್ತು ಗೌಡ್ರ ಮರಿಗುಳಿಯ ನಡುವೆ. ವಾರೆವಾ ಗೌಡ್ರ ಮರಿಗುಳಿ ಮಾಮಂದ ಏನು ಸರ್ಕಸ್ಸು, ಕೆಳಗೊಮ್ಮ ಮ್ಯಾಲೊಮ್ಮ ಟೇರಿಂಗ್ ಮ್ಯಾಲ ಜೈಂಟ್ ಮ್ಯಾಲ ಮಾಮ ಹಂಗೆ ಹತ್ತಿರು. ಗೌಡ್ರ ಮರಿಗುಳಿ ಮತ್ತು ಬುಡ್ಡೆ ಸಾಬ್ ಗೋಟ್ಯಾಳ್ ಅವರ ನಡುವೆ ಅದ್ಭುತವಾಗಿರ್ತಕ್ಕಂಥ ಸಾಹಸ ನಡೀತಾ ಇದೆ. ಇದಪ್ಪ ಗಾಡಿ ಆಡ್ಸುದು ಅಂದ್ರ ಹರಿಯ ಹರಿ ಬುಡ್ಡೆ ಸಾಬ್. ಗೌಡ್ರ ಮರಿಗುಳಿ ಮತ್ತು ಬುಡ್ಡೆ ಸಾಬ್ ಗೋಟ್ಯಾಳ್ ಅವರ ನಡುವೆ ಬಹಳ ಒಂದು ಜಿದ್ದಾಜಿದ್ದಿನ ಹಣಾಹಣಿ ಅದ್ಭುತವಾಗಿರ್ತಕ್ಕಂಥದ್ದು. ವಾರೆ ವಾ, ಗೌಡ್ರ ಮರಿಗುಳಿ ಡ್ರೈವರ್ ಮಾಮ ಏನೇನೋ ಏನೇನೋ ಸರ್ಕಸ್ ಮಾಡ್ತಾರ. ಸ್ಪರ್ಧೆ ಅನ್ನೋದು ಬಹಳ ಜಿದ್ದಾಜಿದ್ದಿನ ಸ್ಪರ್ಧೆ. ಬುಡ್ಡೆ ಸಾಬ್ ಗೋಟ್ಯಾಳ್ ಮತ್ತು ಗೌಡ್ರ ಮರಿಗುಳಿಯ ನಡುವೆ ಜಿದ್ದಾಜಿದ್ದಿನ ಹಣಾಹಣಿ. ದಯವಿಟ್ಟು ಸೈಡಿಗೆ ಇರ್ತಕ್ಕಂಥವ್ರು ಸೈಡಿಗೆ ಇರ್ತಕ್ಕಂಥವ್ರು ಮೊದಲು ಸರ್ಕಬೇಕು. ಹಲೋ ಸುಂಕುರ ಮಾಡಿ ಸೈಡ್ ಇದ್ದವ್ರು ಸರ್ಸ್ರಿ ಸರ್ಸ್ರಿ. ಈಗ ಸುತ್ತು ನೀವಿದ್ರಿ ಆ ಕಡೆ ನಿಮ್ಮ ಗದ್ದಲದೊಳಗೆ ಗಾಡಿ ಇದಾವಬಾರ್ದು. ಗುಡ್ಡೆ ಸಾಬ್ ಗೋಟ್ಯಾಳ್ ಮತ್ತು ಗೌಡ್ರ ಮರಿಗುಳಿ, ಗುಡ್ಡೆ ಸಾಬ್ ಗೋಟ್ಯಾಳ್ ಮತ್ತು ಗೌಡ್ರ ಮರಿಗುಳಿಯ ನಡುವೆ ಬಹಳ ಒಂದು ಜಿದ್ದಾಜಿದ್ದಿ ಸರ್ಸ ಸುತ್ತಿನ ಸ್ಪರ್ಧೆ ನಡೀತಾ ಇದೆ. ಹಾಲಿಗರಿ ಮುಟ್ಟುವ ಸಂದರ್ಭದಲ್ಲಿ ಒಂದು ಕಮಿಟಿಯವರು ಹಾಕಿರ್ತಕ್ಕಂತ ಕಮಿಟಿಯವರು ಹಾಕಿಕೊಟ್ಟಿರ್ತಕ್ಕಂತ ಒಂದು ಏನ ಆ ಮಾರ್ಕ್ ಐತಲ್ಲ, ಮಾರ್ಕಿನ ಸನಿಹದೊಳಗೆ ಗುಡ್ಡೆ ಸಾಬ್ ಗೋಟ್ಯಾಳ್ ಅವ್ರ ಗಾಡಿ ಎಳಿತಾ ಇದೆ ಗೌಡ್ರ ಮರಿಗುಳಿಗೆ. ಹಾಗೇನೆ ಮುಂದಿನ ತಯಾರಿಯಲ್ಲಿ ಟ್ರ್ಯಾಕ್ಟರ್ದವರು ಮುಂದಿನ ತಯಾರಿಯಲ್ಲಿ ರೆಡಿ ಇರಬೇಕು. ಎರಡು ಗಾಡಿ ಇಬ್ಬರಿಗೆ ಸುನಾಮಿ ಮತ್ತು ಕೊಣ್ಣೂರು ಗೋಬತ್ತದವರು ಮುಂದಿನ ತಯಾರಿಯಲ್ಲಿ ಇರಬೇಕು. ಈಗ ಅದ್ಭುತವಾದ ಸಾಹಸ ಗುಡ್ಡೆ ಸಾಬ್ ಗೋಟ್ಯಾಳ್ ಮತ್ತು ಗೌಡ್ರ ಮರಿಗುಳಿಯ ನಡುವೆ ನಡೀತಾ ಇದೆ. ದಯವಿಟ್ಟು ಈಗ ಈ ಗೌಡ್ರ ಮರಿಗುಳಿ ನಡುವೆ ಇದ್ದವರು ಸರಿದೆ ಮೊದಲು ಸರಿ ಸರ್ಕೊರಿ. ಗೌಡ್ರ ಮರಿಗುಳಿ ಸೈಡ್ ಆಗ್ತಾ ಇದೆ. ದಯವಿಟ್ಟು ಸೈಡಿನವರು ಬಿಟ್ಟು ಗಾಡಿ ಕೆಳಗಂದ್ರೆ ಅಣ್ಣ ಕೂಡ ನೀವು ಯಾರೋ ಒಬ್ರು ಉಳಿಯಂಗಿಲ್ಲ. ಸರಿ ಬಸ್ಸು ಮಸ್ರಿ ಸರ್ಸ್ರಿ ಸರ್ಸ್ರಿ ತೋರಿ ನಾಗು ಸರ್ ಎಚ್ಚರಿಕೆ ತೋರಿ. ಅಲ್ಲಿ ಹೋರಿ, ಅಲ್ಲಿ ಅಲ್ಲಿ ನಾಗು ಸರ್ ಅಲ್ಲಿ ಹೋರಿ, ಆ ಗಾಡಿ ಹತ್ರ ಹೋರಿ ಸ್ವಲ್ಪ ಸನಿ ಅಲ್ಲಿ. ದಯವಿಟ್ಟು ಗುಡ್ಡೆ ಸಾಬ್ ಗೋಟ್ಯಾಳ್ ಮತ್ತು ಗೌಡ್ರ ಮರಿಗುಳಿಯ ನಡುವೆ ಸರಿ ಈ ಕಡೆ ಮುಂದಿನ ಸರಿ ಗೌಡ್ರ ಮರಿಗುಳಿ ಕಡೆ ಇದ್ದವರು ಗಾಡಿ ಎರಡು ಗಾಡಿ ಆಟಾಗ್ಯಾವ. ಅಕಸ್ಮಾತ್ ಗಾಡಿ ಕೆಳಗ್ ಬಿದ್ರ ಗೇಟ್ ಗಿಟ್ ಎಲ್ಲ ಮುರಿದು ಒಳಗ್ ಬರ್ತಾವ ಗಾಡಿ. ದಯವಿಟ್ಟು ಗುಡ್ಡೆ ಸಾಬ್ ಗೋಟ್ಯಾಳ್ ಮತ್ತು ಗೌಡ್ರ ಮರಿಗುಳಿಯ ನಡುವೆ ಬಹಳ ಒಂದು ಜಿಡ್ಡ ಜಿದ್ದಿನ ದಂಡಿ ಮುಟ್ಟುವಂತ ಅಂಕಣದೊಳಗ ಉಸಿರಿನೊಳಗದಾರ ಗೌಡ್ರ ಮರಿಗುಳಿ ಮತ್ತು ಗೌಡ್ರ ಮರಿಗುಳಿ ಜೊತೆ ಬುಡ್ಡೆ ಸಾಬ್ ಗೋಟ್ಯಾಳ್ ಅವರು ಎಳಿತಾ ಇದ್ದಾರೆ. ಬುಡ್ಡೆ ಸಾಬ್ ಗೋಟ್ಯಾಳ್ ಅವರು ಹಾಗೂ ಮರಿಗೌಡರು ಗೌಡ್ರ ಗುಳಿ.
ಮುಂದ್ಗಡೆ ಇರೋರು ಅಣ್ಣಗುಡ ಗಾಡಿ ಕಡೆ ಸಿಕ್ತಂದ್ರೆ ಗೇಟ್ ದಾಟಿ ನಿಮ್ ಮ್ಯಾಲೆ ಬರ್ತೈತಿ, ದಯವಿಟ್ಟು ಸರ್ಕೋರಿ. ಆಚೆ ಕಡೆ ಬುಡ್ಡೆ ಸಾಬ್ ಗೊಟ್ಯಾಳ ಅವ್ರ ಗಾಡಿ ಹತ್ರ ಇರೋರು ಮತ್ತು ಈಚೆ ಕಡೆ ಗೌಡ್ರ ಮರಿಗುಳಿ ಮುಂದ್ಗಡೆ ಇರೋರು. ಸರ್ಸು ಬಂಗಿ ಮಲ್ಲಯ್ಯ ಸರ್ಸು. ಜೈಂಟ್ ಗಿಂಟ್ ಏನಾರ ಆಗಿ ಸೊಳ್ಳೆ ಬಿದ್ರೆ ಗಾಡಿ ಮೈ ಮೇಲ ಸರಿ. ದಯವಿಟ್ಟು ಬುಡ್ಡೆ ಸಾಬ್ ಗೊಟ್ಯಾಳ ಮತ್ತು ಗೌಡ್ರ ಮರಿಗುಳಿಯ ನಡುವೆ ಅದ್ಭುತವಾದ ಒಂದು ಚಿತ್ತಾಚಿತ್ತಿನ ಸ್ಪರ್ಧೆ ನಡೀತಾ ಇದೆ. ಒಳ್ಳೆ ಸಾಹಸ. ಏಯ್ ಏಯ್ ಕಮಿಟಿಯವ್ರು ನೀವು ಮುಂದ್ ಬಂದ್ರೆ ಅವ್ರು ಬರ್ತಾರೆ. ನೀವು ಸರ್ಗ್ರಿ ಅವ್ರಿಗೆ. ಬರ್ರಿ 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 ಅಂತ ದಯಮಾಡಿ ಸರ್ಕೊಳ್ಳಿ, ಹಿಂದ್ ಸರ್ಕೊಳ್ಳಿ ಅಣ್ಣ. ಬರ್ರಿ ಹಿಂದ. ಏ ಯಾರು ಬೇರೆ ಬೇಡ ನಿಲ್ಬೇಡ್ರಿ ಬಾಯಿ. ದಯಮಾಡಿ ಕಮಿಟಿಯವರು ಹಿಂದ್ಗಡೆ ಸರ್ಗ್ರಿ ಅವ್ರಿಗೆ. ಅವ್ರು ಎಲ್ಲ ಒಳಗೆ ಮುಂದೆ ಬರ್ತಾ ಇದ್ದಾರೆ. ಅಣ್ಣ, ನೀವು ಅಲ್ಲೇ ನಿಂತ್ಕೊಂಡ್ಬಿಟ್ರೆ ಅವ್ರು ಮುಂದುವರಿದ್ರೆ ಅಲ್ಲಿ ಮುಂದುವರೆ ಅವ್ರು ಮುಂದೆ ಬರ್ತಾರೆ.
ಗೌಡ್ರ ಗಾಡಿ ಬಂದ್ ಬಿತ್ತು.
ಸರಿ, ಮತ್ ನಮ್ ಧರ್ಮ ಟ್ಯಾಕ್ಸ್ ಕೊಡ್ಬೇಕಂತ ಗಾಡಿ.